ನಮಸ್ತೆ ವೀಕ್ಷಕರೇ, ಶುಭೋದಯ. ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಗತಿ ಜಯರಾಮ್. ಇವತ್ತಿನ ಸಂಚಿಕೆಯಲ್ಲಿ ಈ ದಿನದ ವಿಶೇಷತೆ ಜೊತೆಗೆ 12 ರಾಶಿಗಳ ಫಲಾಫಲ ಹೇಗಿದೆ ಅಂತ ನೋಡೋಣ. ಹಾಗೆ ನೀವು ಕಳುಹಿಸಿರುವಂತಹ ಸಂದೇಶಗಳತ್ತ ಸಹ ಗಮನ ಹರಿಸಲಾಗುತ್ತೆ. ಮೊದಲಿಗೆ ಪ್ರಾಜ್ಞರಾದ srikanta shastri ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಮೊದಲಿಗೆ ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಡಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವೃತ್ಮಾ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿವಿಭುಶ್ಚಾನೇಕಧಾಯಶಿರತೌ ವಾಚನ್ನ ಸದದಾತ್ವನೇಕ ಕಿರಣಃ ತ್ರೈಲೋಕ್ಯ ದೀಪೋ ರವಿಃ. ವೀಕ್ಷಕರೆಲ್ಲರಿಗೂ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸುವ ಪೂರ್ವದಲ್ಲಿ ಈ ಹೊತ್ತಿನ ಪಂಚಾಂಗವನ್ನು ನಾವು ಮೊದಲಿಗೆ ಗಮನಿಸಿಕೊಳ್ಳೋಣ. ಶ್ರೀ ಶೋಭಕೃನಾಮ ಸಂವತ್ಸರ, ದಕ್ಷಿಣಾಯಣ, ಹೇಮಂತ ಋತು, ಮಾರ್ಗಶಿರ ಮಾಸ, ಕೃಷ್ಣ ಪಕ್ಷವಾಗಿದೆ. ಈ ದಿವಸ ಶುಕ್ರವಾರವಾಗಿರತಕ್ಕಂಥದ್ದು, ತೃತೀಯ ತಿಥಿ, ಪುಷ್ಯ ನಕ್ಷತ್ರ. ಈ ದಿವಸ ಶುಕ್ರವಾರದಲ್ಲಿ ಶುಕ್ರಗ್ರಹನಿಗೆ ಹೆಚ್ಚಿನ ಬಲ ಇರ್ತದೆ. ಆಯಾ ವಾರಗಳಲ್ಲಿ ಆಯಾ ಗ್ರಹಗಳಿಗೆ ಬಲ ಇರ್ತದಲ್ಲ, ಹಾಗೆ ಈ ದಿವಸ ಶುಕ್ರ ಹೇಗೂ ಆತ ಚೆನ್ನಾಗಿದ್ದಾನೆ, ಅವನು ಒಳ್ಳೆಯ ಕ್ಷೇತ್ರದಲ್ಲಿ, ಸಮಕ್ಷೇತ್ರದಲ್ಲೇ ಇದ್ದಾನೆ. ಹೀಗಾಗಿ ಅವನು ಉಚ್ಚಾಭಿಲಾಷಿ, ಅಂದರೆ ಉಚ್ಚ ಸ್ಥಾನಕ್ಕೆ ಹೋಗುವ ಆ ಪ್ರಯಾಣ ಶುರುವಾಗಿದೆ ಅಂತಂದ್ರೇ ಅವನು ನೀಚ ಸ್ಥಾನ ಆಯಿತು. ಕನ್ಯಾ ರಾಶಿಯನ್ನು ಬಿಡಿಸ್ಕೊಂಡು ಹೊರಗೆ ಬಂದಿದ್ದಾನೆ ಶುಕ್ರ ಅಂದರೆ ಅವನಿಗೆ ಬಲ ಬಂದ್ಬಿಡುತ್ತೆ ಅಪ್ ಟು ಅವನು ಉಚ್ಚ ರಾಶಿಗೆ ಹೋಗುವವರೆಗೆ. ಆಮೇಲೆ ಅದು ನೀಚಾಭಿಲಾಷಿ ಆಗಿಬಿಡ್ತಾನೆ. ಹೀಗಾಗಿ ಗ್ರಹ ಈಗ ಶುಕ್ರನಿಗೆ ಚೆನ್ನಾಗಿರೋದ್ರಿಂದ ನೋಡಿ, ಮತ್ತು ಶುಕ್ರನಿಗೆ ಒಂದು ವಿಶಿಷ್ಟವಾದ ಪುಷ್ಪ ಇದೆ, ಬಿಳಿದಾವರೆ ಅಂತೀವಲ್ಲ ಅದು, ಅಥವಾ ಕಮಲ ಪುಷ್ಪ. ಇದು ಶುಕ್ರನ ಪುಷ್ಪ ಅಂತ ಗುರುತಿಸಿದೆ ಶಾಸ್ತ್ರ. ಹೀಗಾಗಿ ಈ ಶುಕ್ರ ನೋಡಿ ನಮ್ಮ ನಮ್ಮ ಜೀವನವನ್ನು ಸುಖವಾಗಿಡ್ತಕ್ಕಂಥ ಗ್ರಹ. ಯಾರಿಗೆ ಸುಖ ಬೇಡ, ಐಷಾರಾಮಿ ಕಾರ್ ಯಾರಿಗೆ ಬೇಡ, ಅಥವಾ ಅದ್ರ ಕುತ್ಕೊಳ್ಳೋ ಸೌಭಾಗ್ಯವಾದರೆ ಯಾರಿಗೆ ಬೇಡ, ಒಳ್ಳೆ ಮನೆ ಕಟ್ಟಬೇಕು ಇತ್ಯಾದಿಗಳ ಒಂದು ಸೌಕರ್ಯ ನಿರ್ಮಾಣವಾಗಿ, ಒಂದು ಗೃಹ ಸೌಖ್ಯ, ವಸ್ತ್ರ, ವಾಹನ ಸೌಖ್ಯ, ಒಂದು ಒಳ್ಳೆ ಉಡುಪನ್ನು ಕೊಂಡುಕೊಳ್ಬೇಕು, ಒಳ್ಳೆ ಆಭರಣವನ್ನು ಕೊಂಡುಕೊಳ್ಬೇಕು, ಅಥವಾ ಆ ಅಲಂಕಾರ ಮಾಡಿಕೊಂಡು ಚೆನ್ನಾಗಿ ಕಾಣಿಸ್ಕೊಳ್ಳಿ, ಚೆನ್ನಾಗಿ ಕಾಣಿಸ್ಬೇಕು ಅಂತ ಯಾರಿಗಿರಲ್ಲ. ಹೀಗಾಗಿ ಶುಕ್ರ ಅಂದ್ರೇ ಅವನು ಶೃಂಗಾರಪ್ರದ, ಅವನು ಇಡೀ ಭೂಮಿಯನ್ನೇ ಶೃಂಗಾರವನ್ನಾಗಿ ಮಾಡಿಟ್ಟಿರ್ತಕ್ಕಂಥ ಗ್ರಹ. ಹೀಗಾಗಿ ಅವನ ಅನುಗ್ರಹಕ್ಕಾಗಿ ದಿವಸ ಶುಕ್ರನಿಗೆ ಹೇಳಿರ್ತಕ್ಕಂಥ ದೇವತೆ ಮಹಾಲಕ್ಷ್ಮಿ. ಮಹಾಲಕ್ಷ್ಮಿ ಸನ್ನಿಧಾನಕ್ಕೆ ಈ ದಿವಸ ಬಿಳಿದಾವರೆಯನ್ನು ಅಥವಾ ಕಮಲ ಪುಷ್ಪವನ್ನು ಸಮರ್ಪಣೆ ಮಾಡಿದರೆ ಶುಕ್ರನ ಸಂಪೂರ್ಣ ಅನುಗ್ರಹ ಆಗುತ್ತೆ. ನೋಡಿ, ಶುಕ್ರ ವಿವಾಹಕ್ಕೂ ಕಾರಣೀಕರ್ತ. ತುಂಬ ಜನ ವಿವಾಹ ಅಪೇಕ್ಷೆಗಳಿದ್ದಾರೆ, ಹುಡುಗಿ ಸಿಗ್ತಾ ಇಲ್ಲ, ಹುಡುಗ ಸಿಗ್ತಾ ಇಲ್ಲ, ಹೊಂದಾಣಿಕೆ ಆಗೋದು ಮಹಾ ಕಷ್ಟ. ಅದಾದರೆ ಏನೋ ಪ್ರಪಂಚವನ್ನೇ ಗೆದ್ದಷ್ಟು ಸಮಾಧಾನ ತಂದೆ ತಾಯಿಗಳಿಗೆ. ಹೀಗೆ ಶುಕ್ರನಿಂದಾಗಿ ವಿವಾಹ ಭಾಗ್ಯವೂ ಉಂಟಾಗುತ್ತೆ. ಈ ಕಾರಣದಿಂದ ಈ ದಿವಸ ತಾವು ಯಾರು ಯಾವ ಅಪೇಕ್ಷೆಯಿಂದ ಸುಖ ಸಮಾಧಾನದ ಅಪೇಕ್ಷೆ ಯಾರಿಗೆ ಬೇಕೋ ಅವರೆಲ್ಲ ಮಹಾಲಕ್ಷ್ಮಿ ಸನ್ನಿಧಾನಕ್ಕೆ ಲಕ್ಷ್ಮಿಯ ಸಂಖ್ಯೆ ದ್ವಾದಶ 12. ಆಕೆ ದ್ವಾದಶಾತ್ಮಕ ಅಂದರೆ ಯಾವುದು ಓಂ ನಮೋ ಭಗವತೆ ವಾಸುದೇವಾಯ ಆ ದ್ವಾದಶಾಕ್ಷರಿ ಮಂತ್ರ, ಮಹಾವಿಷ್ಣುವಿನ ಮಂತ್ರ ಇದೆಯೋ ಅದಕ್ಕೆ ಅವಳು ಸೇರ್ಪಡೆಯಾಗಿರ್ತಕ್ಕಂಥವಳು. ಈ ಕಾರಣದಿಂದಾಗಿ 12 ಬಿಳಿದಾವರೆಯನ್ನು ಅಥವಾ 12 ಕಮಲ ಪುಷ್ಪಗಳನ್ನು ಆಕೆಗೆ ಸಮರ್ಪಣೆ ಮಾಡಿದ್ರೆ ಆಕೆ ಪ್ರಸನ್ನಳಾಗ್ತಾಳೆ ಅಂತಕ್ಕಂಥದ್ದು ಒಂದು ನಂಬಿಕೆ. ಪ್ರಯತ್ನ ಮಾಡಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.